Billa Ranga Baashaa ಚಿತ್ರದ ಶೂಟಿಂಗ್ ಈಗಾಗಲೇ ಶುರುವಾಗಿದೆ. ಕಳೆದ ತಿಂಗಳು ಏಪ್ರಿಲ್ರಿಂದಲೇ ಚಿತ್ರದ ಚಿತ್ರೀಕರಣ ಶುರುವಾಗಿದ್ದು, ಈ ವಿಷಯವನ್ನ ಸ್ವತಃ ಕಿಚ್ಚ ಸುದೀಪ್ ಹೇಳಿಕೊಂಡಿದ್ದಾರೆ. ಚಿತ್ರದ ಡೈರೆಕ್ಟರ್ Anup Bhandari ತಮ್ಮ ಈ ಚಿತ್ರದ ಶೂಟಿಂಗ್ ಸ್ಪಾಟ್ನ ಒಂದು ಸ್ಪೆಷಲ್ ವಿಡಿಯೋವನ್ನ ಈಗ ಶೇರ್ ಮಾಡಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಏನಿದೆ ಗೊತ್ತಾ? Billa Ranga Baashaa ಚಿತ್ರದ ಶೂಟಿಂಗ್ ಸುಮ್ಮನೆ ನಡೀತಾ ಇಲ್ಲ, ಪಕ್ಕಾ ಪ್ಲಾನ್ ಮಾಡಲಾಗಿದೆ. ಎಲ್ಲವೂ ಇಲ್ಲಿ ವ್ಯವಸ್ಥಿತವಾಗಿಯೇ ಇದೆ. ಪ್ರತಿಯೊಬ್ಬ ಸಿಬ್ಬಂದಿಗೂ ಇಲ್ಲಿ I D card must and should. ಅದನ್ನ ಚೆಕ್ ಮಾಡೋಕೆ ಅಂತಾನೆ ಸೆಕ್ಯೂರಿಟಿಗಳನ್ನ ಕೂಡ ನೇಮಿಸಲಾಗಿದೆ. Billa Ranga Baashaa ಚಿತ್ರದ ಸೆಟ್ ಒಳಗೆ ಸುಮ್ಮನೆ ಹೋಗೋಕಂತೂ ಆಗೋದಿಲ್ಲ. I D card ಇದ್ದವರಿಗೆ ಮಾತ್ರ ಒಳಗಡೆ ಪ್ರವೇಶ ಇದೆ. ಅದನ್ನ ಪ್ರತಿದಿನವೂ ಇಲ್ಲಿ ಸೆಕ್ಯೂರಿಟಿಗಳು ಚೆಕ್ ಮಾಡ್ತಾನೆ ಇರ್ತಾರೆ. ಚೆಕ್ ಮಾಡಿದ ಮೇಲೇನೆ ಒಳಗಡೆ ಎಂಟ್ರಿ ಸಾಧ್ಯ. ಇದಕ್ಕೂ ಹೆಚ್ಚಾಗಿ ಇಲ್ಲಿರೋ ಟೀಮ್ ಕೈಯಲ್ಲಿ ವಾಕಿ ಟಾಕಿ ಕೂಡ ಇದೆ. ಅದರ ಮೂಲಕವೇ ಎಲ್ಲರೂ ಪರಸ್ಪರ ಕಮ್ಯುನಿಕೇಟ್ ಮಾಡಲೇಬೇಕು. ಈ ಚಿತ್ರದ ಡೈರೆಕ್ಟರ್ Anup Bhandari ನಿತ್ಯವೂ ಸೆಟ್ಗೆ ಹೇಗೆ ಬರ್ತಾರೆ, ಬಂದ್ಮೇಲೆ ಏನೇನ್ ಮಾಡ್ತಾರೆ ಅನ್ನುವ ಸಣ್ಣ ಚಿತ್ರಣವು ಈ ಒಂದು ಗ್ಲಿಮ್ಸ್ನಲ್ಲಿದೆ. ಸುದೀಪ್ ನಿತ್ಯದ ಎಂಟ್ರಿ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ತಮ್ಮ ಕೆ ಅಕ್ಷರದ ಕಾರ್ನಿಂದ ಎಳೆಯೋ ಕಿಚ್ಚ ಕ್ಯಾರವಾನ್ಗೆ ಹೋಗ್ತಾರೆ, ರೆಡಿ ಆಗ್ತಾರೆ, ಆಮೇಲೆ ಶೂಟಿಂಗ್ ಸೆಟ್ಗೆ ಕಾಲಿಡ್ತಾರೆ. Billa Ranga Baashaa ಚಿತ್ರದ ಸೆಟ್ ಹೇಗಿದೆ ಅನ್ನೋದು ಗೊತ್ತಿಲ್ಲ, ಆ ರೀತಿ ಶೂಟಿಂಗ್ ಸ್ಪಾಟ್ ಸುತ್ತ ಕವರ್ ಮಾಡಲಾಗಿದೆ. Billa Ranga Baashaa ಚಿತ್ರದ ಹೆಸರು ಇರೋ ಬೋರ್ಡ್ಗಳನ್ನ ಸುತ್ತಲೂ ಕಾಂಪೌಂಡ್ ರೀತಿನೇ ಬಳಕೆ ಮಾಡಿದ್ದಾರೆ. ಪ್ರವೇಶ ದ್ವಾರದಲ್ಲಿ ಸೆಕ್ಯೂರಿಟಿಗಳು ಕೂಡ ಇರ್ತಾರೆ. ಈ ರೀತಿ Billa Ranga Baashaa ಚಿತ್ರದ ಶೂಟಿಂಗ್ ಟೈಟ್ ಸೆಕ್ಯೂರಿಟಿಯಲ್ಲೇ ನಡೀತಾ ಇದೆ. ಇದರ ನಡುವೆ ಡೈರೆಕ್ಟರ್ Anup Bhandari ಇದೀಗ ತಮ್ಮ ಶೂಟಿಂಗ್ ಸ್ಪಾಟ್ನ ಒಂದು ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದಾರೆ. ಈ ಮೂಲಕ ತಮ್ಮ ಚಿತ್ರದ ಶೂಟಿಂಗ್ ಭರದಿಂದಲೇ ಸಾಗ್ತಾ ಇದೆ ಅಂತಲೂ ಕೂಡ ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಒಳಗಡೆ I D card ಇರೋರಿಗೆ ಮಾತ್ರ ಎಂಟ್ರಿ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇದನ್ನೆಲ್ಲ ಗಮನಿಸಿರೋ Kichcha Fans ನೆಕ್ಸ್ಟ್ ಲೆವೆಲ್ನಲ್ಲಿ ಶೂಟಿಂಗ್ ಆಗ್ತಾ ಇದೆ ಅಂತ ಖುಷಿನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಈ ವಿಡಿಯೋನ ತಮ್ಮ ತಮ್ಮ ಅಕೌಂಟ್ಗಳಲ್ಲೂ ಕೂಡ ಶೇರ್ ಮಾಡಿಕೊಳ್ತಾ ಇದ್ದಾರೆ.